ಹೋರಾಟ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗೂ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಉಜ್ಜಲನ್ನು ಕೊಂದ ಕೊಲೆಗಾರ ಧಿಕ್ಕಾರ, ಧಿಕ್ಕಾರ. ಪೊಲೀಸರಿಗೆ ಧಿಕ್ಕಾರ, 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 ಧಿಕ್ಕಾರ. ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ, ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ, ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ, ಕೊಲೆಗಾರರನ್ನ ಅರೆಸ್ಟ್ ಮಾಡಿದ ಪೊಲೀಸ್ ಅವರಿಗೆ.
ಕಳ್ಕೊಂಡು ಎಷ್ಟು ದುಃಖದಲ್ಲಿದ್ದಾರಪ್ಪ ಅಂದ್ರೆ ತಾವು ಕೂಡ ಕರುಣೆ ಇಲ್ಲದ ಇಲಾಖೆ ನಮಗೆ ಗಂಟು ಬಿದ್ದಿದ್ದಲ್ಲ ಬಹಳ ಆಗಿದೆ. ಸುಮಾರು ದಿನ ಆದರೂ ಕೂಡ ಒಂದು ಸುಮಾರು ದಿನ ಆದರೂ ಕೂಡ ಪೊಲೀಸ್ ಇಲಾಖೆ ಬಂಧಿಸಿಲ್ಲ. ದಯವಿಟ್ಟು ದಯಮಾಡಿ, ಹಾಗಾಗಿ ದಯವಿಟ್ಟು ದಯಮಾಡಿ ಇಲ್ಲಿ ಆಗಮಿಸಿದ ಎಲ್ಲ ನನ್ನ ದಲಿತ ಸಮಾಜದ ಮುಖಂಡರು, ರಾಜ್ಯಾಧ್ಯಕ್ಷರು, ಭೀಮಾರ್ಮಿ ಸಂಘಟನೆಯ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಮುಖಂಡರು ಹೆಸರನ್ನು ತೆಗೆದುಕೊಂಡು ಅಂತ ದಯವಿಟ್ಟು ಅವರಿವರ ಅನ್ಯತಾ ಭಾವಿಸಬಾರದು. ನನ್ನ ಸಮಾಜದ ಮುಖಂಡರು ನನಗೆ ಬಹಳ ನಮಗೆ ಮತ್ತು ನನಗೆ ಬಹಳಷ್ಟು ಒಳಗೆ ನೋವಿದೆ. ಯಾಕಂದ್ರೆ ಅವನು ರಾಜಕೀಯ ಮಾಡುವಂತ ವ್ಯಕ್ತಿ ಅಲ್ಲ, ಅವನು ಕ್ಲಬ್ ನಡೆಸುವಂತ ವ್ಯಕ್ತಿ ಅಲ್ಲ, ಅವನು ಮಟ್ಕ ಏಜೆಂಟ್ ಅಲ್ಲ, ಅವನು ದೊಡ್ಡ ದೋ ನಂಬರ್ ದಂಡ ಮಾಡುವಂತ ವ್ಯಕ್ತಿ ಅಲ್ಲ. ಪೊಲೀಸ್ ಇಲಾಖೆ ಅಂತ ನಮ್ಮ ಒಂದನ್ನು ಹೇಳ್ಕೊತಾ ಇದ್ರೆ ಹದಿನಾಲ್ಕು ವರ್ಷದ ಒಂದು ವಿದ್ಯಾರ್ಥಿ, ಒಂದು ಬಾಲಕ ಇಲ್ಲಿ ಅವ.
ಮಾಡಿರುವ ಉದ್ದೇಶ ನಮ್ಮ ಇಳಕಲ್ ತಾಲೂಕಿನ ತುಂಬ ಗ್ರಾಮದ ಪ್ರಜ್ವಲ್ ಮಾಂತೇಶ್ ನಾದರ್ ಹೊಸಮನಿಯವರ ಏನು ಹತ್ಯೆ ಆಗಿದೆಯಲ್ಲ, ಆ ಹತ್ಯೆಯನ್ನ ಆ ಮಗುವಿಗೆ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ನಾವು ಕೂಡ ಇಳಕಲ್ ಹುನಗುಂದ ತಾಲೂಕಿನ ಸಮಾಜ ಬಾಂಧವರು ಮತ್ತು ದಲಿತ ಪರ ಸಂಘಟನೆಯ ಮುಖಂಡರು ಎಲ್ಲರೂ ಕೂಡ ನಾವು ಕಾತರದಿಂದ ಕಾಯ್ತಾ ಇದ್ದೀವಿ, ನೋಡೋಣ ನೋಡೋಣ ಅಂತೇಳಿ. ಆದ್ರೆ ಇವತ್ತ ಈಗೇನು ಈ ರಾಜ್ಯ ಒಂದು ಭೀಮ್ ಆರ್ಮಿ ಸಂವಿಧಾನ ರಕ್ಷಕ ದಳದ ನೇತೃತ್ವದಲ್ಲಿ ಇವತ್ತು ವಿವಿಧ ಸಂಘಟನೆಗಳ ಅಡಿಯಲ್ಲಿ ಇವತ್ತೇನು ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಗೆ ತಾವು ಅವಕಾಶ ಕೊಡಬಾರ್ದಿತ್ತು. ಯಾಕಂದ್ರೆ ಕಾನೂನನ್ನ ರಕ್ಷಣೆ ಮಾಡ್ತಕ್ಕಂಥವ್ರು, ನಾಗರಿಕರನ್ನ ರಕ್ಷಣೆ ಮಾಡ್ತಕ್ಕಂಥ ಇಲಾಖೆ ಪೊಲೀಸ್ ಇಲಾಖೆ. ಇವತ್ತು ಒಬ್ಬ ಮಗುವಿಗೆ ಹದಿನಾಲ್ಕು ವರ್ಷದ ಏನನ್ನ ಅರಿಯದ ಒಬ್ಬ ಮಗುವಿಗೆ ಇವತ್ತು ಹತ್ಯೆ ಆಗಿದೆ ಅಂತಂದ್ರೆ ಆ ತಂದೆ ತಾಯಿ ಮತ್ತು ಆ ಕುಟುಂಬದವರಿಗೆ ಎಷ್ಟೊಂದು ನೋವಾಗಿರ್ಬೇಕನ್ನೋದನ್ನ ಇವತ್ತು ನಾವು ಪ್ರತಿಯೊಬ್ಬರು ಆ ಮಕ್ಕಳ ಪಾಲಕರಾದವರು ನಾವು ಅರಿತುಕೊಳ್ಬೇಕಾಗಿದೆ. ದಯವಿಟ್ಟು ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಆ ಮಗುವಿಗೆ ನ್ಯಾಯ ಸಿಗಬೇಕು, ಆ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು. ನಮ್ಮ ಒಂದು ಎಲ್ಲ ವಿವಿಧ ದಲಿತ ಪರ ಸಂಘಟನೆಯ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತ ನಾವು ಎಲ್ಲದಕ್ಕೂ ಕೂಡ ಆ ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಕುಟುಂಬದ ಜೊತೆ ಇರ್ತೀವಿ. ಹೋರಾಟದ ನಿರಂತರವಾಗಿರ್ತಾ. ಇವತ್ತು ಇಳಕಲ್ ನಗರದಲ್ಲಿ ಇವತ್ತು ಹತ್ತಿನ ಕಿಡಿ ಇಡೀ ರಾಜ್ಯಾದ್ಯಂತ ಹತ್ತಲಿಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ದಯವಿಟ್ಟು ಪೊಲೀಸ್ ಇಲಾಖೆಯವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಇಳಕಲ್ ನಗರದಲ್ಲಿ ಹತ್ತುವಂತ ಕಿಡಿ ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿ ಹತ್ತಲಿಕ್ಕೆ ಅವಕಾಶ ಮಾಡಿ ಕೊಡಬೇಡಿ. ದಯವಿಟ್ಟು ಇದರಲ್ಲಿ ಯಾವುದೇ ರೀತಿಯ ಮೀನಮೇಷವನ್ನು ಎಣಿಸದೆ, ಯಾವುದೇ ರಾಜಕಾರಣ ಇರಲಿ, ಯಾವುದೇ ಒತ್ತಡ ಇರಲಿ, ಅವು ಎಲ್ರಿಗೂ ಒಂದೇ ಕಾನೂನು. ಇವತ್ತು ಈ ದೇಶವನ್ನು ಆಳ್ತಕ್ಕಂಥ ಪ್ರಧಾನಿಗೂ ಅದೇ ಕಾನೂನು, ಇವತ್ತು ಬೀದಿಯಲ್ಲಿರ್ತಕ್ಕಂಥ ಒಬ್ಬ ಸಾಮಾನ್ಯ ಭಿಕ್ಷುಕನಿಗೂ ಕೂಡ ಅದೇ ಕಾನೂನು. ಆ ಕಾನೂನನ್ನು ಸಾಮಾನ್ಯ ನಾಗರಿಕರಿಗೆ ಆ ಕಾನೂನು ನ್ಯಾಯ ಸಿಗ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಯಾವುದೇ ಕಾರಣದ ಕೈಗಳ ಒತ್ತಡ ಇರ್ಬೋದು, ರಾಜಕಾರಣಿಗಳ ಕೈಗಳ ಒತ್ತಡ ಇರ್ಬೋದು, ಅವುಗಳಿಗೆ ಆಸ್ಪದ ಕೊಡಬೇಡಿ. ದಯವಿಟ್ಟು ಸಾಮಾನ್ಯ ಕುಟುಂಬ ಏನ್ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡಬೇಕಂತಕ್ಕಂಥದ್ದು ನಮ್ಮ ವಿವಿಧ ದಲಿತ ಪರ ಸಂಘಟನೆಯ ಮುಖಂಡರ ಜೊತೆ ಜೈ ಭೀಮ್ ಸುವರ್ಣ ಕರ್ನಾಟಕ ಜೈ ಭೀಮ್ ಯುವ ಸೇನೆಯ ಆಗ್ರಹ ಕೂಡ ಅದೇ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಇವತ್ತು ಮಾನ್ಯ ಎಸ್ ಪಿ ಸಾಹೇಬರು ಬರುವವರೆಗೂ ಕೂಡ ಈ ಜಾಗವನ್ನು ಬಿಟ್ಟು ನಾವು ಕದಲೋದಿಲ್ಲ. ಇವತ್ತು ನ್ಯಾಯ ಆ ಕುಟುಂಬಕ್ಕೆ ಒಂದು ಅಂತ್ಯ ಆಗ್ಲೇಬೇಕು. ಇವತ್ತು ಅದಕ್ಕೆ ಒಂದು ತಾರ್ಕಿಕ ಅಂತ್ಯ ನೀವು ಹಾಕ್ತೀರಿ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಇದ್ದೀವಿ. ಮಾನ್ಯ ಎಸ್ ಪಿ ಸಾಹೇಬರು ಬರುವವರೆಗೂ ನಾವು ಈ ಜಾಗವನ್ನು ಯಾವುದೇ ಕಾರಣಕ್ಕೂ ಯಾವುದೇ ಗಳಿಗೆಯಲ್ಲಿ ಕೂಡ ನಾವು ಬಿಟ್ಟು ಕದಲೋದಿಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆಯ ಮೂಲಕ ಹೇಳ್ಕೊಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಭೀಮ್, ಜೈ ಹಿಂದ್.